ಸ್ನೇಹಿತರೆ, SSLCಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಸನ್ 2025 ಮತ್ತು 26ನೇ ಸಾಲಿನ ವಾರ್ಷಿಕ ಪರೀಕ್ಷೆಯ ನೀಲನಕ್ಷೆಯನ್ನು ಆಧರಿಸಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಬಟನ್ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ನೀಲನಕ್ಷೆ ಆಧಾರಿತವಾಗಿ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳ ಚರ್ಚೆ ಮಾಡೋಣ. ಈ ವಿಡಿಯೋ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗಿರ್ತಕ್ಕಂಥದ್ದು. ಈಗ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು ನೋಡೋಣ. How do organism reproduce? Total marks allotted 7. ವಾರ್ಷಿಕ ಪರೀಕ್ಷೆಗೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ನಿಗದಿತವಾಗಿರ್ತಕ್ಕಂಥ ಅಂಕಗಳೆಂದಾಗ ಒಟ್ಟು ಅಂಕಗಳು 7 ಅಂಕಗಳು. ಅದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ 2 ಪ್ರಶ್ನೆಗಳು ಮತ್ತು 5 ಅಂಕದ ಒಂದು ಪ್ರಶ್ನೆ ಇರ್ತದೆ. ಹಂಗಾರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಯಾವ ರೀತಿ ಕೇಳಬಹುದಪ್ಪ ಅಂದ್ರೆ, drawing the diagrams and label parts. Important ಆಗಿರ್ತಕ್ಕಂಥ ಈ ಚಿತ್ರ, ಈ ಘಟಕದಲ್ಲಿ ಬರ್ತಕ್ಕಂಥ ಡಯಾಗ್ರಾಮ್ಸ್ ಯಾವಪ್ಪ ಅಂದ್ರೆ, ಮೊದಲನೇದು ಶಲಾಕಾಗ್ರದ ಮೇಲೆ ಪರಾಗದ ಮೊಳವಿಕೆ, germination of pollen on the stomata, stigma. Second one ಚಿತ್ರಾಧಾರಿತ ಪ್ರಶ್ನೆ ಕೇಳ್ಬೋದು, ಡಯಾಗ್ರಾಮ್ ಬೇಸ್ ಕ್ವಶನ್ಸ್ ಅನ್ನು ಕೇಳ್ಬೋದು. ಬೈನರಿ ಫಿಷನ್, ಅಮೀಬಾ ಅಂಡ್ ಲೆಸ್ಮೇನಿಯಾ, ಅಂದ್ರೆ ದ್ವಿದಳನ, ಅಮೀಬಾದ ದ್ವಿದಳನ ಮತ್ತು ಲೆಸ್ಮೇನಿಯಾದ ದ್ವಿದಳನವನ್ನು ವಿವರಿಸಿ, ಅಥವಾ ದ್ವಿದಳನದ ಮೇಲೆ ಪ್ರಶ್ನಾವಳಿಗಳನ್ನ ಕೇಳ್ಬೋದು. ಇನ್ನು ರೀಜನರೇಷನ್, ಪ್ಲಾನೇರಿಯಾ, ಪ್ಲಾನೇರಿಯಾದಲ್ಲಿ ಪುನರುತ್ಪಾದನೆ, ಬಡ್ಡಿಂಗ್ ಹೈಡ್ರಾ, ಹೈಡ್ರಾದಲ್ಲಿ ಮಗ್ಗುವಿಕೆ. Unsexual flower and bisexual flowers to predict where self or cross pollination be possible. ಏಕಲಿಂಗಿ ಪುಷ್ಪಗಳು ಮತ್ತು ದ್ವಿಲಿಂಗಿ ಪುಷ್ಪಗಳು, ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ಮತ್ತು ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಎಲ್ಲಿ ನಡೆಯುತ್ತದೆ ಎಂಬುದನ್ನು ಊಹಿಸಲು, ಅಂದ್ರೆ ಇದಕ್ಕೆ ಸಂಬಂಧಿಸಿದಂತೆ ಡಯಾಗ್ರಾಮ್ ಬೇಸ್ ಅನ್ನ ಕ್ವಶನ್ ಅನ್ನ ಕೇಳ್ತಾರು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರ ನೋಡಿದಾಗ, ವಿವರಣಾತ್ಮಕ ಪ್ರಶ್ನೆಗಳು ನೋಡಿದಾಗ ಯಾವ ಟಾಪಿಕ್ ಮೇಲೆ ಕೇಳ್ತಾರಂದ್ರೆ, ಫಸ್ಟು ಈ ಮೊದಲನೇ topic advantages of vegetable propagation, vegetative propagation, ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತ ಕರಿತಾವು. Second one, comparing regeneration and fragmentation type of sexual reproductions, ಪುನರುತ್ಪಾದನೆ ಮತ್ತು ತುಂಡರಿಕೆಗಳ ಹೋಲಿಕೆ.
Third one, grouping the organisms to their respective sexual mode of reproduction. ಜೀವಿಗಳನ್ನು ಅವುಗಳ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ವಿಧಾನಕ್ಕೆ ಅನುಗುಣವಾಗಿ ಗುಂಪುಗೂಡಿಸುವುದು. Fourth one, structure and functions of placenta in female reproductive system. ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಜರಾಯುವಿನ ರಚನೆ ಮತ್ತು ಕಾರ್ಯ. Transformation of an egg into an embryo. ಅಂಡಾಣುವಿನ ಭ್ರೂಣವಾಗಿ ಪರಿವರ್ತನೆ ಆಗೋದು, ಅಂಡಾಣು ಭ್ರೂಣವಾಗಿ ಪರಿವರ್ತನೆ ಆಗೋದು. ಸೀಡ್ ಫಾರ್ಮೇಷನ್ ಇನ್ ಪ್ಲಾಂಟ್ಸ್, ಬೀಜದ ಉಂಟಾಗುವಿಕೆ. Changes in flower after pollination or fertilization. ಪರಾಗಸ್ಪರ್ಶ ಕ್ರಿಯೆ ಅಥವಾ ನಿಷೇಚನದ ನಂತರ ಹೂವಿನಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಗಳು. Changes that occur if an egg does not fertilize in the human female reproductive system. ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡವು ಫಲಿತಗೊಳ್ಳದಿದ್ದರೆ ಆಗ್ತಕ್ಕಂಥ ಬದಲಾವಣೆಗಳು. ರೀಪ್ರೊಡಕ್ಟಿವ್ ಹೆಲ್ತ್ ಇನ್ ಹ್ಯೂಮನ್ಸ್, ಸಂತಾನೋತ್ಪತ್ತಿಯಿಂದ ಆರೋಗ್ಯ, ಸಂತಾನೋತ್ಪತ್ತಿ ಆರೋಗ್ಯ. STDs caused by bacteria, ಲೈಂಗಿಕವಾಗಿ ಹರಡ್ತಕ್ಕಂಥ ಬ್ಯಾಕ್ಟೀರಿಯಾದ ಸೋಂಕುಗಳು. STDs caused by virus, ಲೈಂಗಿಕವಾಗಿ ಹರಡ್ತಕ್ಕಂಥ ವೈರಸ್ನ ಸೋಂಕುಗಳು. ಆಮೇಲೆ ಇಂಪಾರ್ಟೆಂಟ್ ಆಗಿರ್ತಕ್ಕ ಟೆಕ್ಸ್ಟ್ ಬುಕ್ದಲ್ಲಿರ್ತಕ್ಕಂಥ ಉದಾಹರಣೆಗಳನ್ನ ವಿದ್ಯಾರ್ಥಿಗಳು ನೋಡ್ಕೋಬೇಕಾಗ್ತದೆ. ಇನ್ನು next, listing difference contraceptive methods that are followed in human beings, comparing one methods with another methods. ವಿವಿಧ ಗರ್ಭ ನಿರೋಧಕ ವಿಧಾನಗಳ ಹೋಲಿಕೆ ಮಾಡುವುದು. Comparing the degrees of variations that are seen in the pregnancies produced by asexual and sexual reproduction. ಹೆಚ್ಚು ಭಿನ್ನತೆಗಳು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ನಡೆಸ್ತಕ್ಕಂಥ ಜೀವಿಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಅವುಗಳನ್ನು ಕಂಪೇರ್ ಮಾಡಬೇಕು, ಎರಡು ವಿಭಿನ್ನ ಲೈಂಗಿಕ ಮತ್ತು ಅಲೈಂಗಿಕ ರೀತಿದು. ಆಮೇಲೆ ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಡಿಫ್ರೆನ್ಸಸ್, ವ್ಯತ್ಯಾಸಗಳು ಯಾವುವು ಅಂದಾಗ ಫ್ರಾಗ್ಮೆಂಟೇಷನ್, ರೀಜನರೇಷನ್, ತುಂಡರಿಕೆ ಮತ್ತು ಪುನರುತ್ಪಾದನೆ ಇರತಕ್ಕಂಥ ವ್ಯತ್ಯಾಸ ಏನು? Self pollination and cross pollination, ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶಗಳಿರ್ತಕ್ಕಂಥ ವ್ಯತ್ಯಾಸ ಏನು? Plumule and radicle of germinated seeds with figure, ಪ್ರಥಮ ಕಾಂಡ ಪ್ರಥಮ ಬೇರುಗಿರ್ತಕ್ಕಂಥ ವ್ಯತ್ಯಾಸ ಏನು? ಟೆಸ್ಟಿಸ್ ಅಂಡ್ ಓವರೀಸ್, ವೃಷಣ ಮತ್ತು ಅಂಡಾಶಯಗಳಿರ್ತಕ್ಕಂಥ ವ್ಯತ್ಯಾಸ ಏನು? Unisexual and bisexual flowers with figures, ಏಕಲಿಂಗಿ ಪುಷ್ಪಗಳು ದ್ವಿಲಿಂಗಿ ಪುಷ್ಪಗಳು ಚಿತ್ರ ಸಹಿತವಾಗಿರ್ತಕ್ಕಂಥ ವ್ಯತ್ಯಾಸ. DNA copying, mitosis, meiosis, sexual reproductions, DNA ಸ್ವಪ್ರತೀಕರಣ ಮತ್ತು ಮಿಯಾಸಿಸ್ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು?
ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರೀಸನ್, ಕಾರಣ ಕೊಡಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು. First, testis are located outside the abdominal cavity in the human body. ಮನುಷ್ಯರಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ಇರುತ್ತವೆ, ಇದಕ್ಕೆ ಕಾರಣ ಏನು? Variations are more in sexual reproduction. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ವಿಭಿನ್ನತೆ ಹೆಚ್ಚು. The surgical method of contraceptions is better than the oral method of contraceptions. ಗರ್ಭ ನಿರೋಧಕ ವಿಧಾನಗಳಲ್ಲಿ ಬಾಯಿಯ ಮೂಲಕ ತೆಗೆದುಕೊಳ್ಳುವ ಮಾತ್ರೆಗಿಂತ ಶಸ್ತ್ರಕ್ರಿಯಾ ವಿಧಾನ ಉತ್ತಮವಾಗಿರ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಘಟಕದಲ್ಲಿ ಸಂಬಂಧಿಸಿದಂತೆ ಬರ್ತಕ್ಕಂಥ ಡೆಫಿನಿಷನ್ಸ್. ಋತುಚಕ್ರ, what is meant by menstruation. Second one, what is meant by DNA copying, DNA ಪ್ರತೀಕರಣ, ಸ್ವಪ್ರತೀಕರಣ. ಸೆಕ್ಸುವಲ್ ಟ್ರಾನ್ಸ್ಮಿಟೆಡ್ ಡಿಸೀಸ್, ಲೈಂಗಿಕವಾಗಿ ಹರಡ್ತಕ್ಕಂಥ ರೋಗಗಳಂದ್ರೆ ಏನು. ನೆಕ್ಸ್ಟು ಪಾಲಿನೇಷನ್, ಪರಾಗಸ್ಪರ್ಶ ಕ್ರಿಯೆ ಅಂದ್ರೆ ಏನು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂತಾನೋತ್ಪತ್ತಿ ನಡೆಸ್ತಕ್ಕಂಥ ಜೀವಿಗಳ ಉದಾಹರಣೆಗಳನ್ನ ಕೇಳ್ತಕ್ಕಂಥ ಉದಾಹರಣೆ, give examples for animal which reproduce by following methods. ಅದರಲ್ಲಿ ಫಸ್ಟ್ ಬರ್ತಕ್ಕಂಥದ್ದು ಬೈನರಿ ಫಿಷನ್, ದ್ವಿದಳನ, ಫ್ರಾಗ್ಮೆಂಟೇಷನ್ ತುಂಡರಿಕೆ, ರೀಜನರೇಷನ್ ಪುನರುತ್ಪಾದನೆ, ಬಡ್ಡಿಂಗ್ ಮಗ್ಗುವಿಕೆ, ಸ್ಪೋರ್ ಫಾರ್ಮೇಷನ್ ಬೀಜಕ ಉತ್ಪಾದನೆ, ವೆಜಿಟೇಟಿವ್ ಪ್ರೊಪಗೇಷನ್ ಕಾಯಜ ಸಂತಾನೋತ್ಪತ್ತಿ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಒಂದಲ್ಲ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.